Hi everyone,
Welcome to Chaandu Nandu Vlogs. ಎಲ್ಲರಿಗೂ ಆಶ್ಚರ್ಯ ಆಗ್ತಿರ್ಬೋದು, ಏನು ಇವತ್ತು ಫೇಸ್ ತೋರಿಸ್ಕೊಂಡು ವೀಡಿಯೋ ಮಾಡ್ತಿದ್ದಾರೆ ಅಂತ. ಆಲ್ರೆಡಿ ತಮ್ಮನೆಲ್ಲ ಹಾಕಿದ್ದೀವಿ ಕೂಡ ಫೇಸ್ ರಿವೀಲಿಂಗ್ ಅಂತ. ಹೌದು, ಇಷ್ಟು ದಿನ ತುಂಬ ಜನ ಮೆಸೇಜಸ್ ಮಾಡಿದರು, ಡಿ ಎಮ್ಸ್ ಮಾಡಿದರು, ಏನಕ್ಕೆ ಫೇಸ್ ತೋರಿಸ್ಕೊಂಡು ಮಾಡ್ತಿಲ್ಲ ಅಥವಾ ಏನಕ್ಕೆ ಡೈಲಿ ವ್ಲಾಗ್ಸ್ ಮಾಡ್ತಾಯಿಲ್ಲ ಅಂತ. ಖಂಡಿತವಾಗ್ಲೂ ಪ್ರಯತ್ನ ಮಾಡ್ತೀವಿ ಆದಷ್ಟು ಫೇಸ್ ತೋರಿಸ್ಕೊಂಡು ವೀಡಿಯೋಸ್ ಮಾಡೋದಕ್ಕೆ. ಹಾಗೆ ವೀಕ್ಲಿ ಒಂದು three vlogs four three or four upload ಮಾಡ್ತೀವಿ, ಡೈಲಿ ಮಾಡೋಕ್ಕಾಗಲ್ಲ. ಆ್ಯಂಡ್ ಶಾರ್ಟ್ಸ್ನ ಡೈಲಿ ಅಪ್ಲೋಡ್ ಮಾಡ್ತಾಯಿದ್ದೀವಿ ಕೂಡ.
ಇಷ್ಟು ದಿನ ಏನಕ್ಕೆ ಫೇಸ್ ರಿವೀಲ್ ಮಾಡಿರಲಿಲ್ಲ ಅಂತ ಹೇಳಿದ್ರೆ, ಒಂದು almost nearly five hundred subscribers ಆಗಲಿ ಅಂತ ವೆಯ್ಟ್ ಮಾಡ್ತಿದ್ವಿ. ಸೊ ಈಗ almost nearly five hundred subscribers ಆಗಿದ್ದೀರಾ. ಸೊ ಆಗಿರೋರಿಗೆಲ್ಲ thank you so much.
ತುಂಬ ಖುಷಿ ಆಯಿತು ಇಷ್ಟು ಬೇಗ ಫೈವ್ ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ ಆಗಿದ್ದಕ್ಕೆ. ಅಂದರೆ ನಾವು ಅಷ್ಟು ಇನ್ಸ್ಟಾದಲ್ಲೂ ಆ್ಯಕ್ಟಿವ್ ಇರಲಿಲ್ಲ, ಯಾವ ಸೋಷಿಯಲ್ ಮೀಡಿಯಾದಲ್ಲೂ ಅಷ್ಟು ಆ್ಯಕ್ಟಿವ್ ಇರಲಿಲ್ಲ. ಅಷ್ಟು ಬೇಗ ಅಷ್ಟು ಸಬ್ಸ್ಕ್ರೈಬರ್ಸ್ ಆಗಿರೋದು ತುಂಬ ಖುಷಿ ಆಯಿತು. ತುಂಬ ಜನಕ್ಕೆ ಓ ಇನ್ನೂ ಇಷ್ಟೇನಾ ಅಂತಲೂ ಅನಿಸ್ಬೋದು, ಬಟ್ ನಮಗದು ದೊಡ್ಡದು. ಯಾಕಂದರೆ ನಾವು ರೀಲ್ಸ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಯಾವುದ್ರಲ್ಲೂ ನಾವು ಆ್ಯಕ್ಟಿವ್ ಇಲ್ಲ. ಹಾಗಾಗಿ ಅಷ್ಟು ಜನ ಆಗಿರೋದು ಖುಷಿ ಇದೆ. ಆದಷ್ಟು ಬೇಗ ಒನ್ ಕೆ ಸಬ್ಸ್ಕ್ರೈಬರ್ಸ್ ಆದಷ್ಟು ಬೇಗ ಆಗಿ ಆದಷ್ಟು ಬೇಗ ಲೈವ್ ಬರ್ತೀವಿ. ಹಾಗೆ ನಮ್ಮ ಪಾಪು ಫೇಸ್ನ ರಿವೀಲ್ ಮಾಡೋಣ ಅಂದ್ಕೊಂಡಿದ್ದೀವಿ ಒನ್ ಕೆ ಸಬ್ಸ್ಕ್ರೈಬರ್ಸ್ಗೆ. ಒಂದು first time for the first time social ಮೀಡಿಯಾದಲ್ಲಿ ಎಲ್ಲಾದರೂ ರಿವೀಲ್ ಮಾಡ್ತಾಯಿದ್ದೀವಿ ಅಂದರೆ ಅದು youtube ಲ್ಲೇ.
ಸೊ ಬೇಗ ಬೇಗ ನಮ್ಮ ಚಾನಲ್ನ ಶೇರ್ ಮಾಡಿ, ಆದಷ್ಟು ಬೇಗ ನಮಗೆ ಒನ್ ಕೆ ಸಬ್ಸ್ಕ್ರೈಬರ್ಸ್ ಆಗಿ ಸಪೋರ್ಟ್ ಮಾಡಿ, ಹಾಗೆ ನಮ್ಮ ವೀಡಿಯೋಸ್ನ ಶೇರ್ ಮಾಡಿ ಅಂತ ಕೇಳ್ಕೊಳ್ತೀವಿ. ಹಾಗೆ
ತುಂಬ ಜನ ಹಾಗೆ ನೋಡಿ ನೋಡಿ ವೀಡಿಯೋಸ್ನ ಹೋಗ್ಬಿಡ್ತಾರೆ. ಅಲ್ಲೇ ಒಂದು ಜಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಷ್ಟೇ ಕೇಳೋದು, ಇನ್ನೇನಿಲ್ಲ.
ನಿಮಗೆ ಗೊತ್ತಿರೋರ ಹತ್ರನೂ ಹೇಳಿ ಸಬ್ಸ್ಕ್ರೈಬ್ ಮಾಡಿಸಿ.
ನಿಮಗಿಷ್ಟ ಆಗ್ತಿದೆ ವೀಡಿಯೋಸ್ ಅಂದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿಸಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಬೇಡ. ನಿಮ್ಗೆ ಯಾವ್ಯಾವ ಯಾವ್ಯಾವ ಥರ ಕಂಟೆಂಟ್ಸ್ ಬೇಕು, ಯಾವ್ಯಾವ ಥರ ವೀಡಿಯೋಸ್ ಮಾಡಬೇಕು, ನಿಮ್ಮ ತಲೆಯಲ್ಲಿ ಯಾವ್ಯಾವ ಥರ ಐಡಿಯಾಸ್ ಇದೆ ದಯವಿಟ್ಟು ಕಮೆಂಟ್ ಮಾಡಿ ಅಥವಾ ಮೆಸೇಜಸ್ ಮಾಡಿ, ಡಿ ಎಮ್ಸ್ ಮಾಡಿ. ಖಂಡಿತವಾಗ್ಲೂ ನಾವು ಅದನ್ನ ಮಾಡೋಕ್ಕೆ ಟ್ರೈ ಮಾಡ್ತೀವಿ.
ನನ್ನ ಪೋಸ್ಟ್ ಪ್ರೆಗ್ನೆನ್ಸಿ ಹೇಗಿತ್ತು, ಆಫ್ಟರ್ ಪ್ರೀ ಪ್ರೆಗ್ನೆನ್ಸಿ ಹೇಗಿತ್ತು, ಎಲ್ಲದೂ ವೀಡಿಯೋಸ್ ಬೇಕಂತ ಹೇಳಿದರೆ ಡಿ ಎಮ್ ಮೂಲಕ ತಿಳಿಸಿ, ನಾನು ಆ ವಿಡಿಯೋನ ಮಾಡಿಕೊಡ್ತೀನಿ. ಹಾಗೇ ಪಾಪುದು ಡೈಲಿ ರೊಟೀನ್ ಹೇಗಿರುತ್ತೆ, ಪಾಪು ಫುಡ್ ಏನು ಕೊಡ್ತೀರಾ ಅಂತ ಸ್ವಲ್ಪ ಜನನು ಕೇಳ್ತೀರಾ ಮೆಸೇಜಸ್ಸಲ್ಲಿ ಹಾಗೆ ಇನ್ಸ್ಟಾದಲ್ಲೆಲ್ಲ. ಸೊ ಅದನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿ, ಯಾವ ಥರ ನಿಮಗೆ ವೀಡಿಯೋಸ್ ಬೇಕು, ಪಾಪುದು ಫುಡ್ಡು ಏನು, ಅವನಿಗೆ ಯಾವ ಸ್ಕಿನ್ ಕೇರ್ ಯಾವ ಥರ ಮಾಡ್ತೀರಾ ಎಲ್ಲ. ಸೊ ಅದನ್ನೆಲ್ಲ ನಾನು ವೀಡಿಯೋಸ್ ಹಾಕ್ತೀನಿ.
ಎಲ್ಲರೂ ಅನ್ಕೋಬೋದು, ಏನು ಇವ್ರೇನು ಡಾಕ್ಟ್ರಾ ಈ ಥರ ಎಲ್ಲ ಹೇಳೋಕ್ಕೆ ಸಜೆಷನ್ಸ್, ಇವ್ರ ಸಜೆಷನ್ಸ್ನ ತೊಗೊಬಿಡ್ಬೇಕು, ಆ ಥರ ಏನಿಲ್ಲ. ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಅಷ್ಟೇ ಕಮೆಂಟ್ ಮಾಡಿ ಅಥವಾ ಮೆಸೇಜಸ್ ಮಾಡಿ, ಪರ್ಸ್ನಲಾಗಿ ಕೂಡ ರಿಪ್ಲೈ ಮಾಡ್ತೀವಿ, ಹಾಗೇನಿಲ್ಲ. ನಮಗೇನು ತಿಳಿದಿದೆ, ನಮಗೆ ಯಾವ ಥರ ಎಕ್ಸ್ಪೀರಿಯನ್ಸ್ ಇದೆ, ಪ್ರತಿಯೊಬ್ರಿಗೂ ಪ್ರತಿಯೊಬ್ಬರು ಬಾಡಿ ಟೈಪು, ಪ್ರತಿಯೊಬ್ಬರು ಪ್ರೆಗ್ನೆನ್ಸಿ ಜರ್ನಿ ಚೇಂಜ್ ಇರುತ್ತೆ. ನಮ್ಮ ಪ್ರ ಗುಡ್ ಪ್ರೆಗ್ನೆನ್ಸಿ ಜರ್ನಿ ಹೇಗಿತ್ತು ಅಥವಾ ಇವ್ರದ್ದು ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಷ್ಟನ್ನು ತಿಳಿಸ್ತೀವಿ ಬಿಟ್ಟರೆ ನೀವು ಹೇಗಿರಬೇಕು ಆ ಥರ ಏನಿಲ್ಲ. ನಿಮಗೆ ಅದು ಒಂದು ಸ್ವಲ್ಪ ಹೆಲ್ಪ್ ಆಗುತ್ತೆ ಅನ್ನೋದಾದರೆ ನೀವು ಅದನ್ನು ಅಳವಡಿಸ್ಕೋಬೋದು ಅಷ್ಟೆ.
ಸೊ ನಾನು ಹೇಗೆ ವೆಯ್ಟ್ ಲಾಸ್ ಮಾಡಿಕೊಂಡೆ, ತುಂಬ ಜನ ಕೇಳ್ತಿದ್ರಿ ನೀವು ಪ್ರೆಗ್ನೆನ್ಸಿಯಲ್ಲೂ ವೆಯ್ಟ್ ಗೇನ್ ಆಗಿಲ್ವಾ ಅಂತ. ಇಲ್ಲ, ನಾನು ಆಲ್ಮೋಸ್ಟ್ ನಾನು ವೆಯ್ಟ್ ಗೇನ್ ಆಗಿದೆ. ಸೊ ವೆಯ್ಟ್ ಗೇನ್ ಎಷ್ಟಾಗಿದೆ ಏನು ಎಲ್ಲ ನನ್ನ ಪ್ರೆಗ್ನೆನ್ಸಿ ವ್ಲಾಗಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ಬಿಫೋರ್ ಹೇಗಿದ್ದೆ, ಆಫ್ಟರ್ ಈಗ ಪ್ರೆಸೆಂಟ್ ಹೇಗಿದ್ದೀನಿ ಎಲ್ಲನೂ ನನ್ನ ಪ್ರೆಗ್ನೆನ್ಸಿ ವ್ಲಾಗಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ನಿಮಗೆಲ್ಲ ಈ ವಿಡಿಯೋ ಬೇಕಂತ ಹೇಳಿದರೆ ಕಮೆಂಟ್ ಮೂಲಕ ಬೇಗ ಬೇಗ ತಿಳಿಸಿ, ನಾನು ಆ ವಿಡಿಯೋನ ಆದಷ್ಟು ಬೇಗ ನಾನು ಮಾಡಿ ಹಾಕ್ತೀನಿ.
ಆ್ಯಂಡ್ ಸ್ವಲ್ಪ ಜನ ಕಮೆಂಟ್ ಮಾಡಿದ್ರಿ, ಕಮೆಂಟ್ ಅಲ್ಲ, ಸೊ ಡಿ ಎಮ್ಸ್ ಮಾಡಿದ್ರಿ, ವಿಡಿಯೋ ಕ್ವಾಲಿಟಿ ಸ್ವಲ್ಪ ಚೆನ್ನಾಗಿ ಬರ್ತಾ ಇಲ್ಲ, ಇಂಪ್ರೂವ್ ಮಾಡ್ಕೋಬೇಕು ಅಂತ. ಹೌದು, ನಮಗೂ ಅನಿಸ್ತು ವಿಡಿಯೋ ಕ್ವಾಲಿಟಿ ಚೆನ್ನಾಗಿ ಬರ್ತಾ ಇಲ್ಲ ಅಂತ. ನಾವು ಊರಲ್ಲಿ ಇದ್ದಿದ್ದರಿಂದ ನಮಗೆ ಹೈ ಕ್ವಾಲಿಟಿ ವಿಡಿಯೋನ ಅಪ್ಲೋಡ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಖಂಡಿತವಾಗ್ಲೂ ಇನ್ಮೇಲೆ ಆದಷ್ಟು ಹೈ ಕ್ವಾಲಿಟಿ ವಿಡಿಯೋಸ್ನ ಅಪ್ಲೋಡ್ ಮಾಡೋಕ್ಕೆ ಪ್ರಯತ್ನ ಪಡ್ತೀವಿ. ಆ್ಯಂಡ್ ನಾವು ಸ್ಟಾರ್ಟಿಂಗ್ ಆಗಿದ್ದರಿಂದ ನಾವೇನು ಇನ್ವೆಸ್ಟ್ ಮಾಡೋಕ್ಕೂ ಇಷ್ಟಪಡ್ತಿಲ್ಲ. ಏನಾಗುತ್ತೆ ಏನಿದೆ ಅದರಲ್ಲೇ ಸ್ಟಾರ್ಟ್ ಮಾಡಿದ್ದೀವಿ. ಯಾರಾದರೂ ಹೊಸದಾಗಿ youtube ಚಾನಲ್ ಸ್ಟಾರ್ಟ್ ಮಾಡಬೇಕಂತ ಇದ್ದರೂ ಕೂಡ ಏನಿದೆ ಅದರಲ್ಲೇ ಸ್ಟಾರ್ಟ್ ಮಾಡಿ ಸಾಕು. ಸುಮ್ಮನೆ ಇನ್ವೆಸ್ಟ್ ಮಾಡ್ಕೊಂಡು ಕೂತ್ಕೊಂಡ್ರೆ ನಮಗೇನೆ ಅದು ಬರ್ ಹೌದು,
ಬರ್ಡನ್ ಆಗುತ್ತೆ. ಸ್ವಲ್ಪ ದಿನ ವೆಯ್ಟ್ ಮಾಡಿ, ನಿಮಗೂ ಹೇಗೆ ಅನ್ಸ ಮೊದಲೇ
ನಿಮ್ಮ ಚಾನಲ್ ಗ್ರೋತ್ ಆಗುತ್ತೆ ಅಥವಾ ಆಗ್ತಿದೆ ಅಂತ ಅಂದಾಗ ಏನಾದರೂ ಚಿಕ್ಕದಾಗಿ ಇನ್ವೆಸ್ಟ್ಮೆಂಟ್ ಮಾಡ್ಕೊಳ್ಳಿ. ಹೋಗ್ತಾ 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 ನಾವು ಏನು ತಗೋಬೇಕು ಏನು ತಗೋಬಾರ್ದು ಅಂತ ನಮಗೆ ತಿಳಿಯುತ್ತೆ. ಹಾಗೆ ನಾವು ಮಾತಾಡೋದ್ರಲ್ಲಾಗಿರ್ಬೋದು, ಏನಾದರೂ ಒಂದು ಸ್ವಲ್ಪ ಮಿಸ್ಟೇಕ್ಸ್ ಇದ್ದರೆ ಅದನ್ನು ಹೊಟ್ಟೆಗೆ ಹಾಕ್ಕೊಳ್ಳಿ.
ಸಹಿಸ್ಕೊಳ್ಳಿ. ನಾವು ಫಸ್ಟ್ ಟೈಮ್ ಅಲ್ವಾ, ನಾವಂತೂ ಸೋಷಿಯಲ್ ಮೀಡಿಯಾದಲ್ಲಿ ಯಾವಾಗಲೂ ಬಂದವರೇ ಅಲ್ಲ.
ಹೌದು, ಎಲ್ಲರೂ ಕುತ್ಕೊಂಡು ಕಮೆಂಟ್ ಮಾಡಿ, ಎಷ್ಟೋ ಜನ ನಾವೇ ಕಮೆಂಟ್ ಮಾಡಿರ್ತೀವಿ, ಬೇರೆಯವರು ಇವನ್ ವ್ಲಾಗ್ಸ್, ನಾನು ತುಂಬ ವ್ಲಾಗ್ಸ್ ನೋಡ್ತಾ ಇರ್ತೀನಿ ಮನೇಲಿ, ಆವಾಗ ನಾನೇ ಕಮೆಂಟ್ ಮಾಡ್ತಾ ಇರ್ತೀನಿ ಇವ್ರು ಯಾಕೆ ಹಿಂಗೆ ಇವ್ರು ಯಾಕೆ ಹಿಂಗೆ ಅಂತ. ಅಫ್ಕೋರ್ಸ್ ಎಲ್ಲರಿಗೂ ರೈಟ್ಸ್ ಇದೆ, ಯಾಕಂದರೆ ಅವ್ರು ಪಬ್ಲಿಕ್ ಫಿಗರ್ ಆಗಿರೋದ್ರಿಂದ ಮಾಡ್ತಾ ಇರ್ತಾರೆ, ನಾವು ಕಮೆಂಟ್ಸ್ ಮಾಡೋ ರೈಟ್ಸ್ ಇದ್ದೇ ಇದೆ. ಬಟ್ ಅದನ್ನು ಒಂದು ಸ್ವಲ್ಪ ಒಳ್ಳೆ ರೀತಿಲಿ ಹೇಳಿದ್ರೆ ತುಂಬ ಒಳ್ಳೆಯದು ಅಷ್ಟೆ.
ಸೊ ನಾವು ಸೋಷಿಯಲ್ ಮೀಡಿಯಾದಲ್ಲಿ ಅಷ್ಟು ಆ್ಯಕ್ಟಿವ್ ಆಗಿ ಅಂತೂ ಯಾವಾಗಲೂ ಇದ್ದವರೇ ಅಲ್ಲ. ಎಲ್ಲೆಲ್ಲೋ ಮಂತ್ಲಿ ಒನ್ಸ ಟ್ವೈಸ ಹೀಗೆ ಅಪ್ಲೋಡ್ ಒಂದೊಂದು ಸ್ಟೋರೀಸ್ನ ಹಾಕ್ತಿದ್ವಿ. So for the first time ನಾವು ಹೀಗೆ ಸೋಷಿಯಲ್ ಮೀಡಿಯಾದಲ್ಲಿ ಬಂದಿರೋದು. ಸೊ ನಾವು ಹೋಗ್ತಾ ಹೋಗ್ತಾ ಇಂಪ್ರೂವ್ ಮಾಡ್ಕೊಳ್ತೀವಿ. ಸೊ ಪ್ಲೀಸ್ ನಮ್ಮ
ಆ್ಯಂಡ್ ನಮ್ಮದು ಫೇಸ್ಬುಕ್ಕಲ್ಲಿ ಚಾಂದು ನಂದು ವ್ಲಾಗ್ಸ್ ಅಂತ ಒಂದು ಪೇಜು ಮತ್ತು ಒಂದು ಅಕೌಂಟ್ ಕೂಡ ಇದೆ. ದಯವಿಟ್ಟು ಹೋಗಿ ಬೇಗ ಬೇಗ ಅದಕ್ಕೂ ಫಾಲೋ ಮಾಡಿ. ಆ್ಯಂಡ್ ಇನ್ಸ್ಟಾಗ್ರಾಮಲ್ಲಿ ಕೂಡ ಚಾಂದು ನಂದು ವ್ಲಾಗ್ಸ್ ಅಂತ ಇನ್ಸ್ಟಾಗ್ರಾಮ್ ಅಕೌಂಟ್ ಇದೆ, ಅದಕ್ಕೂ ಫಾಲೋ ಮಾಡಿ. ಆ್ಯಂಡ್ ನಿಮಗೆ ತುಂಬ ಕ್ವಶನ್ಸ್ ಇರುತ್ತೆ ತಲೆಯಲ್ಲಿ, ನಾವೇನು ಮಾಡ್ತಿರೋದು, ಎಲ್ಲಿರೋದು, ಅಥವಾ ನಿಮ್ಮ ಅಪ್ಪ ಅಮ್ಮ ಏನು ಮಾಡ್ತಿರೋದು, ನಿಮ್ಮ ಹಸ್ಬೆಂಡ್ಸ್ ಏನು ಮಾಡ್ತಿರೋದು, ಅಂದರೆ ಹಸ್ಬೆಂಡ್ಸ್ ಅಂದರೆ ನನ್ನ ಹಸ್ಬೆಂಡ್ ಇವ್ರ ಹಸ್ಬೆಂಡ್ ಏನು ಮಾಡ್ತಿರೋದು ಅಂತೆಲ್ಲ ಕ್ವಶನ್ಸ್ ಇರುತ್ತೆ. ಖಂಡಿತವಾಗ್ಲೂ ಆನ್ಸರ್ ಮಾಡ್ತೀವಿ, ಟೈಮ್ ಬರಲಿ.
ಒಂದು ದಿನ ಅದಕ್ಕೋಸ್ಕರನೇ ವೀಡಿಯೋ ಕೂಡ ಮಾಡ್ತೀವಿ. ಆ್ಯಂಡ್ ನಿಮ್ಗೆ ಯಾವ್ಯಾವ ಥರ ಕಂಟೆಂಟ್ ಬೇಕು, ಯಾವ್ಯಾವ ಥರ ವೀಡಿಯೋಸ್ ಬೇಕು, ಅದನ್ನು ಕೂಡ ನಿಮಗೆ ಬೇಕು ಅಂದರೆ ಕಮೆಂಟ್ ಮಾಡ್ಬೋದು, ಖಂಡಿತವಾಗ್ಲೂ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಆ್ಯಂಡ್ ನಾವಿರೋ ಪ್ಲೇಸ್ ಸರೌಂಡಿಂಗಲ್ಲಿ ಯಾವ್ಯಾವ ಹಿಡನ್ ಪ್ಲೇಸಸ್ ಇದೆ, ಯಾವ್ದ್ಯಾವ್ದು ಇಂಟ್ರೆಸ್ಟಿಂಗ್ ಆಗಿದೆ, ಅದನ್ನು ತೋರ್ಸೋಕ್ಕೆ ಕೂಡ ಟ್ರೈ ಮಾಡ್ತೀವಿ. ದಯವಿಟ್ಟು ನಿಮ್ಮ ಸಪೋರ್ಟ್ ಮಾಡಿದ್ರೆ ನಮಗೂ ವ್ಲಾಗ್ಸ್ ಮಾಡೋಕ್ಕೆ ಇಂಟ್ರೆಸ್ಟ್ ಬರುತ್ತೆ. ಎಲ್ಲರೂ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾಯಿದ್ದೀರಾ ಆಲ್ರೆಡಿ, ಖುಷಿ ಆಗ್ತಿದೆ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮ ಸಪೋರ್ಟ್ ಇದ್ದರೆ ಖಂಡಿತವಾಗ್ಲೂ ಒಳ್ಳೊಳ್ಳೆ ಕಂಟೆಂಟ್ಸ್, ಒಳ್ಳೊಳ್ಳೆ ವೀಡಿಯೋಸ್ನ ಬ ಖಂಡಿತವಾಗ್ಲೂ ಹಾಕ್ತೀವಿ. ಇದು ಜಸ್ಟ್ ನಮ್ಮದು ಏನು ಫೇಸ್ ತೋರಿಸ್ತಿಲ್ಲ ಅಂತ ಹೇಳೋರಿಗೆ ಒಂದು ವೀಡಿಯೋ ಮಾಡಿದ್ವಿ ಅಷ್ಟೇ. ಚಿಕ್ಕ ಫೇಸ್ ರಿವೀಲಿಂಗ್ ಅಥವಾ Introduction ವ್ಲಾಗ್ ಆಗಿತ್ತು. ಹಾಗೆ ಸ್ವಲ್ಪ ಕೆಲವೊಂದು ಪ್ರಶ್ನೆಗಳಿಗೂ ಉತ್ತರ ಸಿಕ್ತು ಅನ್ಕೋತೀವಿ.
ಯಾ
ಈ ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಸೊ ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿದ್ರೆ ನಾವು ನೆಕ್ಸ್ಟ್ ವೀಡಿಯೋನ ಅಪ್ಲೋಡ್ ಮಾಡಿದಾಗ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಸೊ ಮರಿಬೇಡಿ, ತಪ್ಪದೆ ನೀವು ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಸೊ ಹೀಗೆ ನಮಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ನಾವು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಿದ್ದೀವಿ. So thank you so much everyone.
Thank you all.